ಎಲ್ಲರಿಗೂ ನಮಸ್ತೆ. Sowmya Suresh ಆಚಾರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸೌಮ್ಯ. ಯೋಗಿನಿ ಏಕಾದಶಿ ವ್ರತಕಥಾ. ಓಂ ಗಂ ಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಲಕ್ಷ್ಮೀನಾರಾಯಣಾಯ ನಮಃ. ಅರ್ಜುನನು ಶ್ರೀಕೃಷ್ಣನನ್ನು ಕುರಿತು, ಹೇ ಜಗನ್ನಾಥ, ನಾನು ಜ್ಯೇಷ್ಠ ಮಾಸದ ಶುಕ್ಲ ಪಕ್ಷದ ನಿರ್ಜಲ ಏಕಾದಶಿಯ ಕಥೆಯನ್ನು ಕೇಳಿದ್ದೇನೆ. ಈಗ ದಯವಿಟ್ಟು ನನಗೆ ಅಮಾವಾಸ್ಯಾಂತ ಮಾಸಾನುಸಾರ ಜ್ಯೇಷ್ಠ ಮಾಸದ ಕೃಷ್ಣ ಪಕ್ಷದ ಏಕಾದಶಿಯ ಮಹತ್ವವೇನೆಂದು ಸವಿಸ್ತಾರವಾಗಿ ತಿಳಿಸಿ ಎಂದು ಪ್ರಾರ್ಥಿಸಿಕೊಳ್ಳಲು ಶ್ರೀಕೃಷ್ಣರು ಇಂತೆಂದರು. ಓ ಪಾಂಡುಪುತ್ರನೇ, ಅಮಾವಾಸ್ಯಾಂತ ಮಾಸಾನುಸಾರ ಜ್ಯೇಷ್ಠ ಮಾಸದ ಕೃಷ್ಣ ಪಕ್ಷದ ಏಕಾದಶಿಯ ಹೆಸರು ಯೋಗಿನಿ ಏಕಾದಶಿ. ಈ ದಿನದಿಂದ ನಿರಶನ ಉಪವಾಸದಿಂದ ಎಲ್ಲ ಪಾಪಗಳು ನಾಶವಾಗುತ್ತವೆ. ಈ ಉಪವಾಸವು ಇಹಲೋಕದಲ್ಲಿ ಆನಂದವನ್ನು ಮತ್ತು ಪರದಲ್ಲಿ ಮುಕ್ತಿಯನ್ನು ನೀಡುತ್ತದೆ. ಆದ್ದರಿಂದಲೇ ಈ ಏಕಾದಶಿಯು ಮೂರು ಲೋಕಗಳಲ್ಲಿಯೂ ಮಹತ್ವಪೂರ್ಣವಾದ್ದಾಗಿದೆ. ಓ ಅರ್ಜುನ, ಪುರಾಣದಲ್ಲಿ ಹೇಳಲಾದ ಇದರ ವೃತ್ತಾಂತವನ್ನು ಕೇಳುವಂತವನಾಗು. ಅಲಕಾಪುರಿ ಎಂಬ ನಗರದಲ್ಲಿ ಶಿವಭಕ್ತರಾಗಿದ್ದ ಯಕ್ಷರಾಜರಾದ ವೈಶ್ರವಣ ಕುಬೇರರು ಆಳುತ್ತಿದ್ದರು. ಅಲ್ಲಿ ಹೇಮಮಾಲಿ ಎಂಬ ಯಕ್ಷನು ಸದರಿಯಾಗಿದ್ದ ತನ್ನ ಪತ್ನಿ ವಿಶಾಲಾಕ್ಷಿಯೊಂದಿಗೆ ವಾಸವಾಗಿದ್ದನು. ಕುಬೇರರ ಶಿವಪೂಜೆಗೆ ಹೂವು ಪತ್ರೆಗಳನ್ನು ಒದಗಿಸುವುದರಿಂದ ಇವನ ಕಾಯಕವಾಗಿತ್ತು. ಹೀಗಿರುವಾಗ ಒಂದು ದಿನ ಅವನು ಮಾನಸ ಸರೋವರದಿಂದ ಕುಬೇರರ ಶಿವಪೂಜೆಗೆಂದು ಹೂವುಗಳನ್ನು ತಂದವನು ಕುಬೇರರಿಗೆ ನೀಡಲು ಹೋಗದೆ ಕಾಮಾತುರನಾಗಿ ತನ್ನ ಪತ್ನಿಯೆಡೆಗೆ ಹೋಗಿ ಅವಳೊಂದಿಗೆ ರಮಿಸತೊಡಗಿದ. ಮಧ್ಯಾಹ್ನವಾದರೂ ಬಾರದ ಹೇಮಮಾಲಿಗಾಗಿ ಕಾಯುತ್ತಿದ್ದ ಕುಬೇರರು ಕೋಪಗೊಂಡು ತನ್ನ ಸೇವಕರಿಗೆ ಹೇಮಮಾಲಿಯು ಬರದಿದ್ದಕ್ಕೆ ಕಾರಣವೇನೆಂದು ತಿಳಿದುಕೊಂಡು ಬರುವಂತೆ ಆಜ್ಞಾಪಿಸಿದಾಗ ಪತ್ನಿಯೊಂದಿಗೆ ರಮಿಸುತ್ತಿದ್ದ ಹೇಮಮಾಲಿಯ ವಿಚಾರವನ್ನು ಅರಿತ ಸೇವಕರು ಇವೆಲ್ಲವನ್ನು ರಾಜರಾದ ಕುಬೇರರಿಗೆ ತಿಳಿಸಿದರು. ಇದನ್ನು ಕೇಳಿದ ರಾಜ ಕುಬೇರರು ಹೇಮಮಾಲಿಯನ್ನು ಕರೆತರಲು ಆಜ್ಞಾಪಿಸಿದಾಗ ಭಯದಿಂದ ನಡುಗುತ್ತಾ ಬಂದ ಹೇಮಮಾಲಿಯು ರಾಜನ ಮುಂದೆ ನಿಂತನು. ಇವನನ್ನು ನೋಡಿದ ಕುಬೇರರಿಗೆ ಕೋಪ ಉಕ್ಕಿ ಬಂತು. ಹೇ ಹೇಮಮಾಲಿ, ನನ್ನ ಪರಮಪೂಜ್ಯ ಆರಾಧ್ಯ ದೇವರಾದ ಶಿವನಿಗೆ ನೀಡಬೇಕಾದ ಹೂವುಗಳನ್ನು ನಿನ್ನ ಪತ್ನಿಗೆ ನೀಡಿ ನನ್ನ ಮಹಾದೇವರನ್ನು ಅವಮಾನಿಸಿದ್ದೀಯೆ. ಆದ್ದರಿಂದ ನೀನು ನಿನ್ನ ಹೆಂಡತಿಯಿಂದ ಬೇರ್ಪಟ್ಟು ನರಳುತ್ತಾ ಮರ್ತ್ಯಲೋಕಕ್ಕೆ ಹೋಗಿ ಕುಷ್ಠರೋಗಿಯಾಗಿ ಬದುಕುವ ಎಂದು ಶಪಿಸುತ್ತೇನೆ ಎಂದು ಕುಬೇರರು ಹೇಮಮಾಲಿಯನ್ನು ಶಪಿಸಿದರು. ಕುಬೇರರ ಶಾಪದಿಂದಾಗಿ ಅವನು ತಕ್ಷಣವೇ ಸ್ವರ್ಗದಿಂದ ಭೂಮಿಗೆ ಬಿದ್ದು ಕುಷ್ಠರೋಗಿಯಾದನು. ಅವನ ಹೆಂಡತಿಯು ಅವನಿಗೆ ಬೇರ್ಪಟ್ಟಳು. ಮರ್ತ್ಯಲೋಕಕ್ಕೆ ಬಂದ ನಂತರ ಅನೇಕ ಘೋರ ಕಷ್ಟಗಳನ್ನು ಅನುಭವಿಸಿದರೂ ಶಿವನ ಕೃಪೆಯಿಂದ ಅವನ ಬುದ್ಧಿಗೆ ಚ್ಯುತಿ ಬರಲಿಲ್ಲ ಮತ್ತು ಅವನಿಗೆ ಹಿಂದಿನ ಜನ್ಮದ ಕೃತ್ಯಗಳು ನೆನಪಿದ್ದವು. ಇದರಿಂದ ಹಲವು ಕಷ್ಟಗಳನ್ನು ಅನುಭವಿಸಿ ಹಿಂದಿನ ಜನ್ಮದ ದುಷ್ಕೃತ್ಯಗಳನ್ನು ನೆನೆದು ಹಿಮಾಲಯ ಪರ್ವತದ ಕಡೆಗೆ ಹೊರಟನು. ಹೀಗೆ ನಡೆಯುತ್ತಾ ನಡೆಯುತ್ತಾ ಮಾರ್ಕಂಡೇಯ ಋಷಿಯ ಆಶ್ರಮವನ್ನು ತಲುಪಿದನು. ಅಲ್ಲಿ ಮಾರ್ಕಂಡೇಯ ಮಹರ್ಷಿಗಳು ಮಹಾ ತಪಸ್ವಿಗಳಂತೆ ಮತ್ತೊಬ್ಬ ಬ್ರಹ್ಮರಂತೆ ಕಾಣುತ್ತಿದ್ದರು. ಮತ್ತವರ ಆಶ್ರಮವು ಬ್ರಹ್ಮದೇವರ ಸಭೆಯಂತೆ ಸುಂದರವಾಗಿತ್ತು. ಋಷಿಗಳನ್ನು ನೋಡಿದ ಹೇಮಮಾಲಿಯು ಹೋಗಿ ನಮಸ್ಕರಿಸಿ ಅವರ ಪಾದಕ್ಕೆರಗಿದನು. ಹೇಮಮಾಲಿಯನ್ನು ಕಂಡ ಮಾರ್ಕಂಡೇಯ ಋಷಿಗಳು, ಯಾವ ದುಷ್ಕೃತ್ಯದಿಂದ ನೀನು ಕುಷ್ಠರೋಗಿಯಾಗಿ ಈ ಭಯಂಕರವಾದ ನೋವನ್ನು ಅನುಭವಿಸುತ್ತಿರುವೆ ಎಂದು ಪ್ರಶ್ನಿಸಲು ಹೇಮಮಾಲಿಯು, ಓ ಮಹಾಜ್ಞಾನಿಗಳೇ, ನಾನು ರಾಜಕುಬೇರನ ಅನುಯಾಯಿಯಾಗಿದ್ದ ಹೇಮಮಾಲಿ ಎಂಬ ಯಕ್ಷನು. ನಾನು ಪ್ರತಿದಿನ ಮಾನಸ ಸರೋವರದಿಂದ ಹೂವುಗಳನ್ನು ತಂದು ಶಿವಪೂಜೆಯ ಸಮಯದಲ್ಲಿ ಕುಬೇರರಿಗೆ ನೀಡುತ್ತಿದ್ದೆ. ಹೀಗಿರುವಾಗ ಒಂದು ದಿನ ಕಾಮಾತುರನಾಗಿ ನನ್ನ ಹೆಂಡತಿಯ ಜೊತೆ ರಮಿಸುತ್ತಾ ಸಮಯಾಸಮಯವನ್ನು ಮರೆತು ಮಧ್ಯಾಹ್ನವಾದರೂ ಹೂವುಗಳನ್ನು ನೀಡಲು ಹೋಗಲಿಲ್ಲ. ಇದರಿಂದ ಕುಪಿತಗೊಂಡ ಕುಬೇರರು, ನೀನು ನಿನ್ನ ಹೆಂಡತಿಯನ್ನು ಕಳೆದುಕೊಂಡು ಮರ್ತ್ಯಲೋಕಕ್ಕೆ ಹೋಗಿ ಕುಷ್ಠರೋಗಿಯಾಗಿ ನರಳುವೆ ಎಂದು ಶಪಿಸಿದರು. ಆದ್ದರಿಂದ ನಾನು ಕುಷ್ಠರೋಗಿಯಾಗಿದ್ದೇನೆ ಮತ್ತು ಭೂಮಿಗೆ ಬಂದು ನಂತರ ಭೀಕರವಾಗಿ ನರಳುತ್ತಿದ್ದೇನೆ. ದಯವಿಟ್ಟು ನನ್ನನ್ನು ಮುಕ್ತಗೊಳಿಸಬಹುದಾದ ಪರಿಹಾರವನ್ನು ತಿಳಿಸಿ ಎಂದು ಮಹರ್ಷಿ ಮಾರ್ಕಂಡೇಯರ ಬಳಿ ಪ್ರಾರ್ಥಿಸಿಕೊಂಡಾಗ ಮಾರ್ಕಂಡೇಯ ಮಹರ್ಷಿಗಳು ಹೇಳಿದರು, ಹೇಮಮಾಲಿ, ನೀನು ನನ್ನ ಮುಂದೆ ಸತ್ಯವನ್ನು ಹೇಳಿ ಪಶ್ಚಾತ್ತಾಪವನ್ನು ಪಡುತ್ತಿದ್ದೇಯೆ. ಆದ್ದರಿಂದ ನಾನು ನಿಮ್ಮ ಮೋಕ್ಷಕ್ಕಾಗಿ ಭಗವಂತನ ಬಳಿ ಪ್ರಾರ್ಥಿಸುತ್ತೇನೆ. ನೀನು ಅಮಾವಾಸ್ಯಾಂತ ಮಾಸಾನುಸಾರ ಜ್ಯೇಷ್ಠ ಮಾಸದ ಕೃಷ್ಣ ಪಕ್ಷದ ಯೋಗಿನಿ ಎಂಬ ಹೆಸರಿನ ಏಕಾದಶಿಯ ವ್ರತವನ್ನು ಆಚರಿಸಿದರೆ ನಿನ್ನ ಪಾಪಗಳೆಲ್ಲವೂ ನಾಶವಾಗುತ್ತವೆ. ಮಹರ್ಷಿಗಳ ಮಾತನ್ನು ಕೇಳಿದ ಹೇಮಮಾಲಿಗೆ ತುಂಬ ಸಂತೋಷವಾಯಿತು. ಮತ್ತವರ ಮಾತಿನಂತೆ ಯೋಗಿನಿ ಏಕಾದಶಿಯಂದು ಉಪವಾಸವನ್ನು ಪ್ರಾರಂಭಿಸಿದನು. ಈ ವ್ರತದ ಪ್ರಭಾವದಿಂದ ಅವನು ತನ್ನ ಹಳೆಯ ರೂಪಕ್ಕೆ ಮರಳಿದನು ಮತ್ತು ತನ್ನ ಹೆಂಡತಿಯೊಂದಿಗೆ ಇಹದಲ್ಲಿ ಸಂತೋಷದಿಂದ ಬದುಕಿ ಪರದಲ್ಲಿ ಸ್ವರ್ಗಸ್ಥನಾದನು ಎಂದು ಭಗವಂತ ಶ್ರೀಕೃಷ್ಣನು ಅರ್ಜುನನಿಗೆ ಹೇಳುತ್ತಾ, ಹೇ ಅರ್ಜುನ, ಈ ಯೋಗಿನಿ ಏಕಾದಶಿಯ ವ್ರತದ ಪ್ರತಿಫಲವು ಎಂಬತ್ತೆಂಟು ಸಾವಿರ ಬ್ರಾಹ್ಮಣರಿಗೆ ಅನ್ನ ನೀಡುವುದಕ್ಕೆ ಸಮಾನವಾಗಿದೆ. ಈ ಯೋಗಿನಿ ಏಕಾದಶಿಯಂದು ನಿರಶನ ಉಪವಾಸ ಮಾಡುವುದರಿಂದ ಪಾಪಗಳೆಲ್ಲವೂ ನಾಶವಾಗಿ ಕೊನೆಗೆ ಮೋಕ್ಷಪ್ರಾಪ್ತಿಯಾಗುವುದಲ್ಲದೆ ಸ್ವರ್ಗಪ್ರಾಪ್ತಿಯಾಗುತ್ತದೆ. ಭಗವಂತ ಶ್ರೀಕೃಷ್ಣನ ಮಾತುಗಳನ್ನು ಕೇಳಿದ ಅರ್ಜುನ, ಹೇ ಮಾಧವ, ದಯಮಾಡಿ ಈ ಯೋಗಿನಿ ಏಕಾದಶಿ ವ್ರತ ಮಾಡುವ ವಿಧಾನವನ್ನು ತಿಳಿಸುವಂಥವನಾಗು ಎಂದು ಕೇಳಲು ಅದಕ್ಕೆ ಭಗವಾನ್ ದತ್ತಾತ್ರೇಯರು ಅಮಾವಾಸ್ಯಾಂತ ಮಾಸಾನುಸಾರ ಜ್ಯೇಷ್ಠ ಮಾಸದ ಕೃಷ್ಣ ಪಕ್ಷದ ಏಕಾದಶಿ ಅಂದರೆ ಯೋಗಿನಿ ಏಕಾದಶಿಯ ದಿನ ನಿರಶನದಿಂದಿದ್ದು ಉಪವಾಸ ವ್ರತವನ್ನು ಆಚರಿಸಬೇಕು. ಇದಕ್ಕೆ ಏಕಾದಶಿಯ ಹಿಂದಿನ ದಿನ ಎಂದರೆ ದಶಮಿಯಂದು ಬೆಳಿಗ್ಗೆ ನಿತ್ಯ ಕರ್ಮಗಳನ್ನು ಮುಗಿಸಿ ಸ್ನಾನವನ್ನು ಮಾಡಿ ಭಗವಂತನ ಮುಂದೆ ಆದ್ಯಸ್ಥಿತ್ವ ನಿರಾಹಾರಃ ಶೋಭೂತೆ ಪರಮೇಶ್ವರ ಭೋಕ್ಷ್ಯಾಮಿ ಪುಂಡರೀಕಾಕ್ಷ ಆಸ್ಮಿನ್ ಯೋಗಿನಿ ಏಕಾದಶಿ ವ್ರತೆ ಎಂದು ಹೇಳಿ ತಾನು ಯೋಗಿನಿ ಏಕಾದಶಿ ವ್ರತವನ್ನು ಮಾಡುವ ಸಂಕಲ್ಪವನ್ನು ಮಾಡಬೇಕು. ತದನಂತರ ಬೆಳಿಗ್ಗೆ ಒಂದು ಬಾರಿ ಮಾತ್ರ ಸಾತ್ವಿಕ ಭೋಜನವನ್ನು ಸ್ವೀಕರಿಸಿ ಉಪವಾಸವನ್ನು ಪ್ರಾರಂಭಿಸಬೇಕು. ನಂತರ ಏಕಾದಶಿಯಂದು ನಿತ್ಯ ಕರ್ಮಗಳನ್ನು ಮುಗಿಸಿ ಆ ದಿನ ಸಂಪೂರ್ಣ ಉಪವಾಸದಿಂದ ಇದ್ದು ಲಕ್ಷ್ಮೀನಾರಾಯಣರನ್ನು ತುಳಸಿಯಿಂದ ಪೂಜಿಸಬೇಕು. ಮಾರನೆಯ ದಿನ ದ್ವಾದಶಿಯಂದು ಸ್ನಾನ ಕರ್ಮಗಳನ್ನು ಮುಗಿಸಿ ಭಗವಂತನಿಗೆ ಧೂಪ ದೀಪ ನೈವೇದ್ಯಗಳನ್ನು ಮಾಡಿ ಹರಿವಾಸರ ಮುಗಿದ ಬಳಿಕ ದ್ವಾದಶಿ ತಿಥಿ ಮುಗಿಯುವುದರ ಒಳಗೆ ಒಂದು ಬಾರಿ ಮಾತ್ರ ಪಾರಣೆ ಮಾಡಬೇಕು. ಮತ್ತು ಏಕಾದಶಿ ವ್ರತವನ್ನು ಮಾಡಲು ಇಚ್ಛಿಸುವವರು ಏಕಾದಶಿಯ ಹಿಂದಿನ ದಿನ ಅಂದರೆ ದಶಮಿಯಿಂದಲೇ ಲೋಹದ ಪಾತ್ರೆಗಳಲ್ಲಿ ಊಟವನ್ನು ಮಾಡುವುದನ್ನು, ಎಲ್ಲ ರೀತಿಯ ಬೇಳೆಕಾಳುಗಳನ್ನು, ಪರರ ಆಹಾರವನ್ನು, ಸೊಪ್ಪು ತರಕಾರಿಗಳನ್ನು ಮತ್ತು ಹಾರಕ, ಸಜ್ಜೆ, ನವಣೆ ಇತ್ಯಾದಿ ಸಿರಿಧಾನ್ಯಗಳನ್ನು ಸೇವಿಸುವುದನ್ನು, ಮದ್ಯ ಮಾಂಸಾಹಾರ ಮಾಡುವುದನ್ನು ನಿಲ್ಲಿಸಬೇಕು. ಮತ್ತು ಯಾವುದೇ ಕಾರಣಕ್ಕೂ ಏಕಾದಶಿ ದಿನದಂದು ತುಳಸಿಯನ್ನು ಕೀಳಬಾರದು. ಮತ್ತು ತುಳಸಿ ದೇವಿಯು ಏಕಾದಶಿ ವ್ರತ ಮಾಡುವ ಕಾರಣ ತುಳಸಿ ಗಿಡಕ್ಕೆ ನೀರು ಹಾಕಬಾರದು. ಹಾಕಿದರೆ ನೀವು ತುಳಸಿ ದೇವಿಯ ವ್ರತಭಂಗ ಮಾಡಿದಂತೆ. ಹಾಗಾಗಿ ಏಕಾದಶಿಗೆ ಬೇಕಿರುವ ತುಳಸಿ ಪತ್ರೆಗಳನ್ನು ದಶಮಿಯಂದೇ ಸಂಗ್ರಹಿಸಿ ಇಡಬೇಕು. ಹೀಗೆ ಮೂರು ದಿನಗಳ ಕಾಲ ಬ್ರಹ್ಮಚರ್ಯದಿಂದಿದ್ದು ಈ ವ್ರತವನ್ನು ಆಚರಿಸುವುದರಿಂದ ಭಗವಂತನ ಅಪಾರವಾದ ಅನುಗ್ರಹವು ದೊರೆಯುವುದು ಎಂದು ಭಗವಂತ ಶ್ರೀಕೃಷ್ಣ ಅರ್ಜುನನಿಗೆ ಯೋಗಿನಿ ಏಕಾದಶಿ ವ್ರತೋಪದೇಶಿಸಿದರೆಂಬಲ್ಲಿಗೆ ಯೋಗಿನಿ ಏಕಾದಶಿ ವ್ರತಕಥಾ ಸಂಪೂರ್ಣ. ರುಕ್ಮಿಣಿ ಕೃಷ್ಣಾರ್ಪಣಮಸ್ತು. ರುಕ್ಮಿಣಿ ಕೃಷ್ಣಾರ್ಪಣಮಸ್ತು.
ಧನ್ಯವಾದಗಳು. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದೀರೋ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. ದೇವರ ಕೃಪಾ ಕಟಾಕ್ಷ ಎಲ್ಲರಿಗೂ ದೊರಕಲಿ. ಸರ್ವೇ ಜನಾಃ ಸುಖಿನೋ ಭವಂತು.